ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳ ಬೆಳವಣಿಗೆಗೆ ಪಾಠದಂತೆ ಆಟವೂ ಮುಖ್ಯ ಕುರಿತು ಚಿಂತನ. ಪ್ರಸ್ತುತಿ ಶ್ರೀ Manjunath Maritammanavar. ಬದುಕೊಂದು ಸ್ಪರ್ಧಾ ಕ್ಷೇತ್ರ. ಇಲ್ಲಿ ಗೆದ್ದವನ ಕೊರಳಿಗೆ ವಿಜಯದ ಹಾರ ಹಾಕಿ ಸನ್ಮಾನ ಮಾಡ್ತಾರೆ. ಸೋತವನ ಕೊರಳಿಗೆ ಸಮಸ್ಯೆಗಳ ಸರಮಾಲೆ ಹಾಕಿ ಬೀದಿಗೆ ತಳ್ತಾರೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ತಮ್ಮ ಮಕ್ಕಳು ಎಲ್ಲರಿಗಿಂತ ಹೆಚ್ಚು ಅಂಕ ಗಳಿಸಿ ಉತ್ತಮ ದರ್ಜೆಯಲ್ಲಿ ಪಾಸಾಗಬೇಕೆಂಬುದು ಬಹುತೇಕ ಪಾಲಕರ ಆಸೆ. ಅದು ಸಂದರ್ಭೋಚಿತವೂ ಹೌದು. ಆದ್ದರಿಂದ ಪಾಲಕರು ಮಕ್ಕಳಿಗೆ ಓದು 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 ಎಂದು ಮಕ್ಕಳನ್ನು ಓದಲು ಹಚ್ಚಿ ಅವರನ್ನು ಪುಸ್ತಕದ ಹುಳುಗಳನ್ನಾಗಿ ಮಾಡುತ್ತಿದ್ದಾರೆ. ಹೆಚ್ಚು ಅಂಕ ಗಳಿಸಬೇಕೆಂಬುದು ಓದಲು ಹೇಳುವುದು ಸಮಂಜಸವೇ. ಆದರೆ ಆಟೋಟಗಳು ಸೇರಿದಂತೆ ಪಠ್ಯೇತರ ಚಟುವಟಿಕೆಗಳನ್ನು ದೂರ ಮಾಡಿ ಕೇವಲ ಪಠ್ಯ ವಿಷಯವನ್ನು ಓದಲು ಒತ್ತಾಯಪಡಿಸುವುದು ಮಾತ್ರ ವಿಷಾದಕರ. ನಾವು ಚಿಕ್ಕವರಿದ್ದಾಗ ಕಬಡ್ಡಿ, ಖೋ ಖೋ, ಲಗೋರಿ, ವಾಲಿಬಾಲ್ ಮುಂತಾದ ದೈಹಿಕ ಕಸರತ್ತಿನ ಹೊರಾಂಗಣ ಕ್ರೀಡೆಗಳಲ್ಲಿ ತಲ್ಲೀನರಾಗಿ ಮನೆಗಳನ್ನೇ ಮರೆತು ಬಿಡುತ್ತಿದ್ದೆವು. ಆದರೆ ಇಂದಿನ ಮಕ್ಕಳು ಮೊಬೈಲ್, ಕಂಪ್ಯೂಟರ್ ಗೇಮ್ಗಳಿಗೆ ತಮ್ಮನ್ನು ಸೀಮಿತಗೊಳಿಸಿಕೊಂಡಿದ್ದಾರೆ. ಇದು ಅಹಿತಕರ ಬೆಳವಣಿಗೆ. ಪಾಠಗಳಿಗೆ ನೀಡುವಷ್ಟೇ ಮಹತ್ವವನ್ನು ನಾವಿಂದು ಆಟಗಳಿಗೆ ನೀಡಬೇಕಿದೆ. ಮಹಾತ್ಮ ಗಾಂಧೀಜಿಯವರು ವ್ಯಕ್ತಿತ್ವ ವಿಕಾಸವೆಂದರೆ ದೈಹಿಕ, ಬೌದ್ಧಿಕ ಹಾಗೂ ಭಾವನಾತ್ಮಕ ವಲಯಗಳ ವಿಕಾಸ ಎಂದಿದ್ದಾರೆ. ಪುಸ್ತಕಗಳನ್ನು ಓದುವುದರಿಂದ ಮಕ್ಕಳ ಬೌದ್ಧಿಕ ವಿಕಾಸವಾದರೆ ಆಟಗಳನ್ನು ಆಡುವುದರಿಂದ ದೈಹಿಕ ಮತ್ತು ಮಾನಸಿಕ ವಿಕಾಸವಾಗುತ್ತದೆ. ಹೀಗಾಗಿ ಪಠ್ಯ ವಿಷಯಗಳನ್ನು ಅಧ್ಯಯನ ಮಾಡುವುದು ಹಾಗೂ ಆಟೋಟಗಳನ್ನು ಆಡುವುದರಿಂದ ಮಕ್ಕಳ ಸಂಪೂರ್ಣ ವ್ಯಕ್ತಿತ್ವ ವಿಕಾಸವಾಗುತ್ತದೆ. ಮಕ್ಕಳು ಸತತವಾಗಿ ಓದುವುದರಿಂದ ಅವರಿಗೆ ಓದಿನಲ್ಲಿ ನಿರಾ ನಿರಾಸಕ್ತಿ ಉಂಟಾಗಬಹುದು. ಅಂತಹ ಸಂದರ್ಭದಲ್ಲಿ ಆಟವಾಡುವುದರಿಂದ ಶರೀರ ಮತ್ತು ಮನಸ್ಸು ಚೈತನ್ಯವನ್ನು ಪಡೆಯುತ್ತವೆ. ಸಂತೃಪ್ತ ಮನೋಭಾವವನ್ನು ಪಡೆಯಲು, ಹೊಂದಾಣಿಕಾ ಗುಣಗಳನ್ನು ಮೈಗೂಡಿಸಿಕೊಳ್ಳಲು, ಸೃಜನಾತ್ಮಕವಾಗಿ ವಿಚಾರಿಸಲು ಮತ್ತು ಸಂತೋಷದಾಯಕ ಮನೋಸ್ಥಿತಿಯನ್ನು ಪಡೆಯಲು ಸ್ವಚ್ಛಂದ ಆಟೋಟಗಳು ಮಕ್ಕಳಿಗೆ ನೆರವಾಗುತ್ತವೆ. ಆಟಗಳು ಮಕ್ಕಳಿಗೆ ಸಾಕಷ್ಟು ವ್ಯಾಯಾಮವನ್ನು ನೀಡುತ್ತವೆ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಮಕ್ಕಳ ಮುಂದಿನ ಸಾಮಾಜಿಕ ಜೀವನಕ್ಕೆ ಅಗತ್ಯವೆನಿಸುವ ಹಲವಾರು ಕೌಶಲ್ಯಗಳನ್ನು ಮಕ್ಕಳು ಆಟೋಟಗಳಿಂದ ಕಲಿಯುತ್ತಾರೆ. ಕೆಲವೊಂದು ವಿದ್ಯಾರ್ಥಿಗಳು ಪಠ್ಯ ವಿಷಯದಲ್ಲಿ ಹೆಚ್ಚಿನ ಸಾಧನೆ ತೋರಿದರೆ ಮತ್ತೆ ಕೆಲವು ವಿದ್ಯಾರ್ಥಿಗಳು ಕಡಿಮೆ ಸಾಧನೆ ತೋರುತ್ತಾರೆ. ಕಲಿಕೆಯಲ್ಲಿ ಹಿಂದುಳಿದ, ಆಟೋಟಗಳಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಕ್ರೀಡಾ ಕ್ಷೇತ್ರಗಳಲ್ಲಿಯೇ ಅವರು ಮುಂದುವರಿಯುವಂತೆ ಪ್ರೋತ್ಸಾಹಿಸಬೇಕು. ಅಂತಹ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿ ಸಮಾಜದ ಆಸ್ತಿಯಾಗಬಲ್ಲರು.
ಆಟ ಆಡುವುದು ಸಮಯ ವ್ಯರ್ಥ, ಅದರಿಂದ ಸುಮ್ಮನೆ ಸಮಯ ಹಾಳಾಗುತ್ತದೆ ಎಂಬುದು ಕೆಲವು ಪಾಲಕರ ಅಭಿಪ್ರಾಯ. ಅಂತಹ ಪಾಲಕರು ಆಟೋಟಗಳಲ್ಲಿ ಮಗ್ನರಾಗದೆ ಕಲಿಕೆಯ ಬಗ್ಗೆ ಹೆಚ್ಚು ಪರಿಶ್ರ ಪರಿಶ್ರಮ ಪಡುವಂತೆ ಮಕ್ಕಳಿಗೆ ಒತ್ತಡ ಹೇರುತ್ತಾರೆ. ಅದು ಅತ್ಯಂತ ಖೇದಕರ ವಿಷಯ. ಮಕ್ಕಳ ಸೃಜನಶೀಲತೆ ಅಭಿವೃದ್ಧಿಪಡಿಸಲು, ಅವರ ಪ್ರತಿಭೆ ಪ್ರಫುಲ್ಲವಾಗಿ ಅರಳಲು ಆಟೋಟಗಳಿಗೆ ಮಹತ್ವ ನೀಡಬೇಕು. ಆರೋಗ್ಯವೇ ಭಾಗ್ಯ. ಆಟೋಟಗಳಿಂದ ಮಕ್ಕಳನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬಹುದು. ಇದರಿಂದ ಪಠ್ಯ ವಿಷಯದಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಲು ಸಹಾಯಕವಾಗುತ್ತದೆ. ಮುಖ್ಯವಾದ ವಿಷಯವೊಂದನ್ನು ಪಾಲಕರು ಗಮನದಲ್ಲಿಟ್ಟುಕೊಳ್ಳಬೇಕು. ಕ್ರೀಡೆಗಳೆಂದರೆ ಚಟುವಟಿಕೆಯಿಂದ ಕೂಡಿದ ಹೊರಾಂಗಣ ಕ್ರೀಡೆಗಳೇ ಹೊರತು ಅವರನ್ನು ನಿಷ್ಕ್ರಿಯರನ್ನಾಗಿಸುವ ಮನೋರಂಜನಾ ಆಟಗಳಾದ ಮೊಬೈಲ್ ಅಥವಾ ಕಂಪ್ಯೂಟರ್ ಇತ್ಯಾದಿ ಇಂಟರ್ನೆಟ್ ಮಾಧ್ಯಮಗಳ ಆಟಗಳಲ್ಲ. ಇಂದಿನ ಮಕ್ಕಳನ್ನು ಅವುಗಳಿಂದ ರಕ್ಷಿಸಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಮಕ್ಕಳ ಜೊತೆ ಅವರ ಸ್ನೇಹಿತರಂತೆ ಆಟವಾಡಿ. ಅವರನ್ನು ಹೊರಾಂಗಣದಲ್ಲಿ ಮುಕ್ತವಾಗಿ ವಿಹರಿಸಲು ಬಿಡಿ. ಇದರಿಂದ ನಿಮ್ಮ ಮತ್ತು ಮಕ್ಕಳ ನಡುವಿನ ಬಾಂಧವ್ಯ ಗಟ್ಟಿಗೊಳ್ಳುತ್ತದೆ. ಆಟೋಟಗಳಲ್ಲಿ ಮಕ್ಕಳು ಭಾಗಿಯಾಗುವುದರಿಂದ ಅವರಲ್ಲಿ ನಾಯಕತ್ವ ಗುಣ ಬೆಳವಣಿಗೆಯಾಗುತ್ತದೆ. ಬದುಕಿನಲ್ಲಿ ಶಿಸ್ತು ಮೂಡುತ್ತದೆ. ಮಕ್ಕಳಲ್ಲಿ ಸ್ನೇಹ, ಸೌಹಾರ್ದತೆ, ಹೊಂದಾಣಿಕೆ ಮನೋಭಾವನೆಗಳು ಆಟೋಟಗಳಿಂದ ಬೆಳೆಯುತ್ತವೆ. ಇದರಿಂದ ನಿಮ್ಮ ಮಕ್ಕಳು ತಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಸಮಾಜದ ಸಂಜೀವಿನಿಯಾಗಿ ಬೆಳೆಯಬಲ್ಲರು. ಧನ್ಯವಾದಗಳು.